ಇದು
23 ವರ್ಷ ಆಗಿದೆ ಅಪ್ಪುಗೆ, 23 ವರ್ಷ ಆಗಿದೆ appu ಮೊದಲನೇ ಬಾರಿ ರಿಲೀಸ್ ಆಗಿ ಅಂತ ಅನ್ಸೋದೇ ಇಲ್ಲ. ಅಂದ್ರೆ ಈಗ ಒಂದು ನ್ಯೂ ಟ್ರೆಂಡ್ ಇದೆ ಗೊತ್ತಾ, ಈ ಆಶಿಕಿ ಇಷ್ಟ ಆಗುತ್ತೆ, ಹಂಗೆ ಇಷ್ಟ ಆಗುತ್ತೆ. But Appu was a youth love story. ಇವತ್ತು ಅಷ್ಟೇ ಫ್ರೆಶ್ ಆಗಿದೆ ಈ ಸಿನಿಮಾ ಅಂತ ಅನ್ಸುತ್ತೆ. ವರುಣ ಆಕ್ಚುಲಿ ಅವನು 20 ವರ್ಷಕ್ಕೆ appu ರಿಲೀಸ್ ಆದಾಗ ಒಂದು ಫಂಕ್ಷನ್ ಮಾಡಬೇಕು ಅಂತಿದ್ದ ಅವನು. ತುಂಬಾ ದೊಡ್ಡ ಫಂಕ್ಷನ್ ಮಾಡಿದ್ದ. ಅವ್ರಿಗೆಲ್ಲ ಟೈಮ್ ಬಟ್ 23 ವರ್ಷ ಆದ್ಮೇಲೆ appu ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಈ ರೀತಿ ನೋಡ್ತಾ ಇದ್ದೀನಿ. ಇವತ್ತು ಫಸ್ಟ್ ಟೈಮ್ ನಾನು ಆಕ್ಚುಲಿ ಪೂರ್ತಿ ಸಿನಿಮಾ ನೋಡಿದೆ. It was very emotional, ತುಂಬಾ ನಾಸ್ಟಾಲಜಿಕ್ ಇತ್ತು. ಬಟ್ ಅಭಿಮಾನಿಗಳು ಇವತ್ತು ಬಂದು ಎಷ್ಟು ಉತ್ಸಾಹದಿಂದ ಸಿನಿಮಾ ನೋಡಿದ್ರು, ಆ ಫೈರ್ ಗನ್ಸ್ಗಳೆಲ್ಲ ಹೊಡೆದ್ರು. It was really beautiful. Best part ಏನಂದ್ರೆ, ನಾನು ನನ್ನ ಮಗನ ಜೊತೆ ಇವತ್ತು ಸಿನಿಮಾ ನೋಡಿದೆ. It was really nice. Thank you ನಿಮ್ಗೆಲ್ರಿಗೂ, thank you.
madam, Madam, ಕೆಲವು ಸಿನಿಮಾಗಳನ್ನ ನೋಡ್ತಾ ಇದ್ರೆ ಮುಗಿದ್ರೆ ಸಾಕು, ಮುಗಿಲೇಬಾರ್ದು ಅನ್ನೋ ರೀತಿಯ ಫೀಲಿಂಗ್ ಕೊಡ್ತಾ ಇದೆ ಇವತ್ತಿಗೆ ಅಂತ ಅನಿಸ್ತಿದ್ಯಾ?
ಅಲ್ಲ, ನಿಜವಾಗ್ಲೂ ಅನಿಸ್ತಿದೆ. ನಾನು ಅದೇ ಹೇಳದ್ನಲ್ಲ, ಈಗ ನಾವು ಲವ್ ಸ್ಟೋರಿಗಳು ನೋಡಿದಾಗ, ಅಂದ್ರೆ ಎಸ್ಪೆಷಲಿ ಅಂದ್ರೆ ನಾನು ಯಾಕೆ ಆಶಿಕಿ ಅನ್ನೋ ಹೆಸರು ತಗೊಂಡೆ ಅಂದ್ರೆ, ಎಲ್ರಿಗೂ ಆ ಲವ್ ಸ್ಟೋರಿ ತುಂಬಾ ಇಷ್ಟ. ಬಟ್ ಆಕ್ಚುಲಿ appu ನೋಡಿದಾಗ ಅದು ನಿಜವಾಗ್ಲೂ ಫೀಲ್ ಆಗುತ್ತೆ, ನಿಜವಾಗ್ಲೂ ಹರ್ಟ್ ಆಗುತ್ತೆ. ಆ ಇಬ್ರು ಅಂದ್ರೆ ಆ appu ಮತ್ತೆ ಸುಚಿ ಕ್ಯಾರೆಕ್ಟರ್ಗಳು ನಿಜವಾಗ್ಲೂ ಒಬ್ಬ ಮನುಷ್ಯನ್ ತುಂಬಾ ಫೀಲ್ ಆಗುತ್ತೆ. ಅವ್ರಿಬ್ರು ಬೇಗ ಮದ್ವೆ ಆಗೋಗ್ಬಿಡ್ಲಿ ಅಂತ ಅನ್ಸುತ್ತೆ. ನಾನು ಇವತ್ತು as a fan, not as a actor of the movie, ನಂಗೆ ತುಂಬಾ ಇಷ್ಟ.
ಬಟ್ ಯಾಯ್ತು ಮೇಡಮ್, ಒಂದು ವಿಷಯ, ನಿನ್ನೆ ಮಾತಾಡ್ತಾ ಎಮೋಷನ್ ಆದ್ರಿ. ಅಂದ್ರೆ ನಿಮ್ಮ ಕುಟುಂಬಕ್ಕೆ ಅಪ್ಪ ಅಮ್ಮ ಕೂಡ ಆ ಫ್ಯಾಮಿಲಿ ಹೆಸರಾಗಿದ್ರು. ನಿಮ್ ಜರ್ನಿ ಸ್ಟಾರ್ಟ್ ಆಗಿದೆ, ಆ ಜರ್ನಿ ನಮ್ಮ ಮುಖಾಂತರ ನೆನೆಸ್ಕೊಳ್ಳೋದಾದ್ರೆ?
ಆಕ್ಚುಲಿ ನಾನು ಆವಾಗಲೂ ಹೇಳಿದೆ ಅದೇ, appu ಅಂತ ನೆನ್ಸ್ಕೊಂಡಾಗ, ಸಿನಿಮಾ ಅಂತ ನೆನ್ಸ್ಕೊಂಡಾಗ ಮೊದಲು ನೆನ್ಸ್ಕೋಬೇಕಾಗಿರೋದೇ ಅಮ್ಮ ಅನ್ಸುತ್ತೆ, parvathamma rajkumar. ಅವ್ರಿಲ್ಲ ಅಂದ್ರೆ ಬಹುಶಃ ನನಗೆ ಈ appu ಅನ್ನೋ ಒಂದು ಸಿನಿಮಾ ಈ ಅವಕಾಶ ಸಿಗ್ತಾನೆ ಇರ್ಲಿಲ್ಲ. ಅಂದ್ರೆ ನಂಗೆ ಅಮ್ಮ ಯಾವಾಗಲೂ ಹೇಳೋರು, ನನ್ನ ಅಪ್ಪಾಜಿ ಅಂದ್ರೆ ಬಿ ಸಿ ಗೌರಿಶಂಕರ್ ಅವರು, ಅವ್ರಿಗೆ ನನಗೆ ಒಂದು ಮಗ ಇದ್ದ ಹಾಗೆ ಅಂತ. ಸೊ ಆ ಬಹುಶಃ ಎಮೋಷನ್ ಇಂದ ಅವ್ರು ನನ್ನ ಮೊದಲನೇ ಸಿನಿಮಾ ತಗೊಂಡ್ರು. ಬಟ್ ಇವಾಗ ಸಿನಿಮಾ ನೋಡಿದಾಗ I feel like I did justice to the film ಅಂತ ಅನ್ಸುತ್ತೆ. appu ತುಂಬಾ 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 ಫೀಲ್ ಆಗುತ್ತೆ ಅವ್ರು ಆ ಸಿನಿಮಾ ನೋಡಿದಾಗ. ಎಸ್ಪೆಷಲಿ ನನಗೆ ತುಂಬಾ ಇಷ್ಟ ಆಗಿದ್ದ ಸೀನ್ ಏನು ಅಂದ್ರೆ, ಇವತ್ತು ನಾನು ಆಸ್ ಅನ್ ಆಡಿಯನ್ಸ್ ಅಂತ ಕೂತ್ಕೊಂಡು ನೋಡಿದಾಗ, ಅವ್ರ ಕೈ ಕತ್ತರಿಸ್ಕೊಂಡಾಗ ಅವ್ನು ಬಂದು ಹೊಡಿತಾನೆ, ನಾನು ಹೆಂಗ್ ಬದುಕ್ಲಿ, ನಾನು ಹೆಂಗ್ ಬದುಕ್ಲಿ ಅಂತ. ಆ ಸೀನು ನಿಜವಾಗ್ಲೂ ಸಖತ್ ಫೀಲ್ ಆಗುತ್ತೆ.
ಮೇಡಮ್, ಶೂಟ್ ಮಾಡಿದ್ದು ಸಿಚುಯೇಷನ್ಸ್, ಎಕ್ಸ್ಪೀರಿಯನ್ಸ್ ಅದನ್ನ ಈಗ ಹೇಳಕ್ಕೆ.
ಮಹೇಶ ಅಸಿಸ್ಟೆಂಟ್ ಆಗಿದ್ದ.
Madam, at a time Kannada ಮತ್ತೆ ತೆಲುಗಲ್ಲಿ ಎರಡರಲ್ಲೂ ಶೂಟ್ ಆಗಿದ್ದಂತ ಸಿನಿಮಾ
ಇಲ್ಲ ಇಲ್ಲ ಇಲ್ಲ, appu ನಾವು ಮುಗ್ದು ರಿಲೀಸ್ ಆದ್ಮೇಲೆ ನಾವು ಇಡಿಯಟ್ ಶೂಟ್ ಮಾಡಿದ್ದು.
ಆಗಸ್ಟ್ ಅಲ್ಲಿ ಇಡಿಯಟ್ ಶುರುವಾಗಿದೆ. ಸೊ ನಿಮ್ಗೆ ಎರಡರಲ್ಲಿ ಯಾವ್ದು ಫೇವರೇಟ್ ಅನ್ಸುತ್ತೆ ಮೇಡಮ್?
ಏನ್ ಮಾತಾಡ್ತೀವಿ, ಅಫ್ಕೋರ್ಸ್ ಅದು ಮಾತು ಹೇಳಂಗೆ ಇಲ್ಲ ಅದು.
ಅಫ್ಕೋರ್ಸ್
Appu was the first experience. ಇದ್ರಲ್ಲೂ ಪೂರಿನೇ ಮಾಡಿದ್ದು, ಆ ಸಿನಿಮಾ ಕೂಡ ಪೂರಿನೇ ಮಾಡಿದ್ದು. ಅದು ಸ್ವಲ್ಪ ಮಾಡರ್ನ್ ಟಚ್ ಕೊಟ್ಟಿದ್ರು. ಬಟ್ ಇದು ತುಂಬಾ ಇಷ್ಟ ಆಗೋದು ಏನಕ್ಕೆ ಅಂದ್ರೆ ಇದ್ರಲ್ಲಿ ಒಂದು ಇನ್ನೋಸೆನ್ಸ್ ಇದೆ ಅನ್ಸುತ್ತೆ. ಆ ಇನ್ನೋಸೆನ್ಸ್ ಜನರು ತುಂಬಾ ಇಷ್ಟ ಆಗುತ್ತೆ. appu ಕ್ಯಾರೆಕ್ಟರ್ ಇರ್ಬೋದು, ಸುಚ್ಚಿ ಕ್ಯಾರೆಕ್ಟರ್ ಇರ್ಬೋದು, Avinash what a fantastic actor. ಇವತ್ತು ಬಹಳಷ್ಟು ಜನರಿಗೆ ಆ ಸಿನಿಮಾ ನೆನ್ಸ್ಕೋಬೇಕು. I think ಹುಲಿ ಪ್ರಕಾಶ್ ಅವ್ರನ್ನ, ಸೊ ಅವರನ್ನು ನೆನೆಸ್ಕೋಬೇಕು. ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳು ಎಲ್ಲರೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ appu ಬರೀ appu ಮತ್ತೆ ಸುಚಿತ್ ಸಿನಿಮಾ ಅಲ್ಲ ಅದು, ಅದು ಎಲ್ಲರಿಗೂ ಸಿನಿಮಾ.
ಅಪ್ಪಾಜಿ ಅವ್ರು ಆದಂತ ಸಾಂಗ್ ಎಲ್ಲ ಸಾಮಾನ್ಯವಾಗಿ ನಾವು ಎಲ್ಲ ಕಡೆ ಕೇಳಿಸ್ಕೊಂತಾ ಇರ್ತೀವಿ.
ಅಯ್ಯೋ,
ಬಟ್ ಇವತ್ತು ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಥಿಯೇಟರ್ ಅಲ್ಲಿ ಆ ಎರಡು ಸಾಂಗ್ ಏನನ್ಸುತ್ತೆ?
ಆ ದೇವರ ಹಾಡಿದ್ದು ಅದು ಆ ಹಾಡು ಕೇಳಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಅಂದ್ರೆ ಅದು.